ಅವ್ರ ಅಂಗಡಿಯವರು ಇಷ್ಟಕ್ಕೊಂದ್ ಯಾರು ಒಯ್ದಿಲ್ಲ ಇಲ್ಲಿ, ನೀವ ಒಯ್ಯಕತ್ತಿರೋದು ಅನ್ನಕತ್ತಿ. ತಮ್ಮ ಎಲ್ಲರಿಗೂ ಒಂದೊಂದಿಟ್ಟು ಹಾಕ.
ಮನ್ಯಾಗ ಗ್ಲಾಸ್ ತಂಬೋಮದು.
ಚಲೋ ಐತಿ ನನಗ್ಲು. ತಮ್ಮ ಎಲ್ಲರಿಗೂ ಒಂದೊಂದಿಟ್ಟು ಹಾಕ.
ಮನ್ಯಾಗ ಗ್ಲಾಸ್ ತಂಬೋಮದು.
ಚಲೋ ಐತಿ ನನಗ್ಲು. ನಿನಗ್ ಬೇಕನ?
ಗ್ಲಾಸ್ ತಂಬ, ಗ್ಲಾಸ್ ಗ್ಲಾಸ್ ತಂಬ, ಗ್ಲಾಸ್.
ನಿನಗೂ ಬೇಕನ? ಈಕಿಗೆ ಬೇಕಂತ ಗೋಲಿ ಬಿದ್ದಿತ್ತು ಬ್ಯಾಕ್ ಮತ್ತೆ. ಅಲ್ಲ, ನಮ್ಮ ಮಾಮ ಎಷ್ಟು ಕೆಲಸ ಮಾಡ್ತಾನ ನೋಡ್ದ.
ಏಯ್ ಮಧು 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 ಮಧು, ಇಲ್ಲ ಮುಂದೆ ಹೋಗ್ಬೇಡ ಹೋಗ್ಬೇಡ ಮಧು.
ಎಲ್ಲಿಗಾರ ಹೋಗದ ಹೋಗದನು ಬರ್ರಿ, ಕುಂದ್ರದಿಲ್ಲ ಮನ್ಯಾಗ, ಗಣ ಗಣ ತಿರ್ಗದ ತಿರ್ಗದನು. ಆಕಾಶ ಎಷ್ಟು ಚಂದ ಕಾಣಕತ್ತೈತಿ ಓ ಇದ್ರಾಗ. ನೋಡು, ಇದು ನಮ್ಮ ಮನೆ ಎಷ್ಟು ಚಂದ ಕಾಣಕತ್ತೈತಿ. ಗಿಡ ಮನೆ. ಹಳ್ಳಿ ವಾತಾವರಣ ತರ ಕಾಣಿಸಕತ್ತೈತಲ್ಲ. ಗಿಡ ಇದ್ರನು ಚಂದ ಕಾಣ.
ಎಷ್ಟು ಕ್ಲಿಯರ್ ಕಾಣತದ.
ಅವ್ನ್ ಎದಕ್ ಬಿಟ್ಟು ಬಂದಿ?
ತಾಯಿ ಅಂದಿಲ್ಲ.
ಅಂದಿಲ್ಲ, ಅಮ್ಮನ್ ಹುಡುಕಿಲ್ಲ, ನಾನು ಹುಡುಕಿಲ್ಲ. ನೀನೇನ್ ನಾನೇನ್ ಬೇಕಾಗಿಲ್ಲ.
ಹ್ಮ್ ಹ್ಮ್ ಅಂದ ತೋರ್ಸೇ ಇಲ್ಲ ಆಕಿ ಎಲ್ಲಿ ನಮ್ಮವ್ ಎಲ್ಲದ ಅಂತ ಗೊತ್ತೇ ಇಲ್ಲ ಆಕಿಗೆ.
ಫೋಟೋ ತೆಗಿಯಾಗತ್ತ. ಅದಕ್ಕೆ ಗಾಳ.
ಊರ್ಗ್ ಹೇಳಂತ ಅನ್ಬೇಕು, ಹೋದ್ಲ ಅನ್ಬೇಕು.
ತೋರ್ಸೇ ಇಲ್ಲ ಆಕಿ, ಏನು ಹೇಳಿಲ್ಲ. ಎದ್ಲ ನೀರು ಕುಡ್ಸಿದ್ ಎರಡು ಗ್ಲಾಸ್ ಸಣ್ಣ.
ಏ, ಚಿಕನ್ ಅಷ್ಟು ತೆಗೆದು ಇದ್ರಾಗ ಇಡ್ಬೇಕು.
ಬೇಡ
ಚಿಕನ್ ಬಾಟ್ಲಿ ತೆಗೆದಿಡು.
ಬಿಡ.
ಮಾಮ್ ಹೋಗ್ಬಿಡು, ಹಂಗ ಹೋಗ್ಬಿಡು.
ನೋಡ್ ಬೇಡ ಆಕಿಗೆ.
ಟೈಮ್ ಆಗುತ್ತೆ. ಏನ್?
ಹೋದ್ ನೀ ತಗೊಂಡು
ಇವಷ್ಟು ಇವು ಇದು ಇದಕ್ ಜಗ್ಗಿ ರೇಟ್ ಆಗೈತವ ಇದಕ್ಕೆ.
ಮನೆ ತಗೊಂಡು ಹೋಗು.
ಇವೆಲ್ಲ ಡೆಕೋರೇಷನ್ ಮಾಡೋ ಇವು ಜಗ್ಗಿ ತಗೊಂಬಂದಿವಿ.
ಬೇಷ್ ನೋಡಿ.
ಇಲ್ಲ, ಅವ್ರ ಅಂಗಡಿಯಾರ ಇಷ್ಟು
ಅಲ್ಲ, ಮಳೆಗೆ ಬಂದ್ರೆ ಏನ್ ಮಾಡ್ತದ ಅಂತ.
ಎಲ್ಲಿ ಬರ್ತದ ಮಳಿ? ಇವತ್ತು ಬರ್ತಡೇ ಐತ್, ಬರಗಲ್ ಇವತ್ತು. ಬರ್ತಡೇ ಸಲಾಗೆ ಬ್ಯಾಡ ಅಂತ ಹೇಳಿ ಮಳಿಗ್ ಬರೋದು. ಎಲ್ಲಿ ಐತ್ ಮಾಡ? ಅಲ್ಲಿ ಬಿಸಿಲಿತ್ತವ, ನಾವು ಅಡ್ಡಾಡಲ್ಲಿ. ಬೇಡಿ ಬೇಡಿ ಬೇಡಿ. ಯಾವ ಡ್ರೆಸ್ ಒಂದ್ ಅಂಗಡಿಗೆ ಡ್ರೆಸ್ ಚಲೋ ಸಿಗ್ಲಿಲ್ಲ ನಮಗ.
ಚೆನ್ನಾಗಿದ್ದಕ್ಕೆ ಮಾರಿ ಒಪ್ಪ ಇದ್ದಿಲ್ಲ ಯಾವ.
ಚಲೋ ಇದ್ರ ಕಲರ್ ಬೇಸಿರಲ್ಲ,
ಕಲರ್ ಚಲೋದ್ರ
ಡ್ರೆಸ್ ಚಲೋ ಇರಲ್ಲ.
ನಡಿ.
ಇಲ್ಲ ನೋಡಿ, ಕ್ಯಾಪ್ ಹೋದ ವರ್ಷ ಕ್ಯಾಪ್ ತಗೊಂಡಿದ್ವಿ, ಒಂದ್ ಸಲ ಕಿಲ್ಲ ಕ್ಯಾಪ್. ಈ ಕ್ಯಾಪ್ ಕಿತ್ತೋಗಿತ್ತು ನೋಡ್ಲಿ, ಕಟ್ಟು ಬರ್ತೈತಿ.
ಕಟ್ ಬರುತ್ತ.
ಹೋದ ವರ್ಷ ಕ್ಯಾಪ್ ತಗೊಂಡಿದ್ವಿ, ಬೇಸ ಬಂದಿದ್ದಿಲ್ಲ. ಬಲೂನು, ಕ್ಯಾಂಡ್ಲು, ಸ್ಪ್ರೇ, ಇದು ಬ್ಲಾಸ್ಟ್ 70 ರೂಪಾಯಿ ಅಂತವ.
ನಿಮ್ಮ ಅಣ್ಣ ತಂದಿರ್ತಾರ.
ಬ್ಲಾಸ್ಟ್ ಹೊಡೆದ್ರೆ ಚಂದ ಬರುತ್ತೆ. ವಿಡಿಯೋ ಮಾಡ್ಕಿನ. ನಿನಗ ತಗರವ, ನಿನಗ ತಗ ಸುಬ್ಬಿ.
ಅಂಥದೆಲ್ಲ ಕೇಕಿ ಹೊಡಿಬಾರ್ದು.
ಕೇಕಿಗಲ್ಲವ, ಕೇಕ್ ಬದ್ಲು ಹಿಂಗ ಮನುಷ್ಯರ್ ನಿಂತಿರ್ತೀವಲ್ಲ, ಮನುಷ್ಯರ್ ಹೊಡೆದು ವಿಡಿಯೋ ಮಾಡ್ಕೆ ಚಂದ ಬರ್ತೈತಿ.
ಯಾಕೆ ಅಲ್ಲ ಅವ.
ಕೇಕಿಗೆ ಹೊಡೆದ್ರೆ ಕೇಕ್ನಾಗ ಬೀಳ್ತೈತಿ.
ಕೆ ಕೆ ತಡಿ ಅಮ್ಮ ಅಮ್ಮ ತಡಿ ಕೊಟ್ಟು ಅದು ಯಾವ ಹುಡ್ರಿಗೆ ಇದು ಇದು ಹೊಡೆ ತಂದು ಏನು ಸ್ಪ್ರೇ ಹೊಡೆ.
ಏನ್? ಹ್ಞೂ, ಅದನ್ನ ತಂದೀವಿ. ಏಯ್, ಈ ಹುಡುಗಿ ಕೈಗೆ ಸಿಕ್ತಂದ್ರ ಮತ್ತೇನ್ ಉಳ್ಸಂಗಿಲ್ಲ.
ಅದು ಯಾವ ಹುಡ್ರಿಗೆ
ಇವತ್ತು ಬರ್ತಡೆ ಎಲ್ಲ ಇಲ್ಲ ಹಾಳಾಗೋಗುತ್ತೆ ನಮಗೆ.
ಹಂಗೆ ಹಾಯ್.
ಇಡ್ರಿ ಇದು, ಹಂಗೆ ಇಡ್ರಿ, ಹಂಗೆ ಕವರ್ನಾಗ ಇಡ್ರಿ.
ಹಂಗೆ.
ಅವ್ರ ಅಂಗಡಿಯರು ಇಷ್ಟಕ್ಕೊಂದ್ ಯಾರು ಒಯ್ದಿಲ್ಲ ಇಲ್ಲಿ, ನೀವ ಒಯ್ಯಕತ್ತಿರೋದು ಅನ್ನಕತ್ ಗ್ರ್ಯಾಂಡ್ ಮಾಡ್ತೀರಿ ಏನ್ ಅನ್ಕತ್ತಿದ್ರ.
ಹೆಣ್ಮಗಳಿಗೆ ಹತ್ರ ಮಾಡ್ತಾರ, ಗಂಡ್ಮಕ್ಳ ದಿನ ಎಷ್ಟು ಗ್ರ್ಯಾಂಡ್ ಮಾಡ್ಬೇಕು.
ಯಾರು? ನೀನ?
ಈಕೆ ದುಡಿಯಕ್ ಹೋದ್ರ ಅಂದ್ರ ಬಾರಿ ಗಿಚ್ಚ ಮಾಡ್ತಿದ್ಲು.
ನನ್ ತಕ ರೊಕ್ಕ ಇತ್ತಂದ್ರ ನಾನು ಏನಾರ ಕೆಲ್ಸಕ್ಕೆ ಹೋಗಿದ್ರೆ ಜಿಗ್ಗಿ ಮಾಡ್ತಿದ್ದೆ ನಾನು.
ಇನ್ನ ಹೆಂಗ ಇನ್ನ ಜಗ್ಗಿ
ಏ ಬೇಸ್ ಕಟ್ಟಿಲ್ಲ ನೋಡಿ ಇವಳು, ಈಟ ಕಟ್ಬೇಕು.
ಇಡೀ ಊಡಿ
ಎಂತ ಪ್ರಿ ಕಟ್ಟಾಳು, ಇಷ್ಟು ದೊಡ್ಡದ್ ಕಟ್ಟಿರ ಕೊಳ್ಳಗಾರ ಆಗತ್ತಾ ಅದು?
ಕೊಳಗ ತಲಿ ಸಾಕ ಅವ ತಲಿ ನಟ್ರಿ.
ಯವ್ವ ಸಣ್ಣ ಹುಡ್ರಿಗೆ ಅದ, ನೀನ್ ಅರ್ದಿಟ್ಟಿ ಮತ್ತೆ ತಿಕ್ಕಂದ.
ಇದು ಎದಕ್ ತಂದೆ?
ಬಟ್ಟೆ ಅಂತ ಒಂದ್ ನಾಲ್ಕೈದು ಅಂಗಡಿ ಅಡ್ಡಾಡಿ ನೋಡು.
ಇದು ಎದಕ್ ತಂದ್ರಿ? ಈಗ ತಗೊಂಡ್ರಪ್ಪ.
ಹಿಂಗ್ ಟೋಪಿ ಹಾಕಾಕ
ಮತ್ತೆ
ಬ್ಯಾನರ್ ಐತಲ್, ಬ್ಯಾನರ್ ಐತನಿಲ್ಲ,
ತೋರ್ಸು ಬ್ಯಾನರ್. ಏನ್ ಬ್ಯಾನರ್?
ಬ್ಯಾನರ್ ತಗೊಂಡಿವು ಹ್ಯಾಪಿ ಬರ್ತಡೇ ಹಾಕೋದು.
ಹ್ಯಾಪಿ ಬರ್ಡೇ ಇದು ಅಂಗಡ್ಯಾಗ.
ಇಲ್ಲ ನೋಡು, ಊದೋದಿಲ್ಲ, ಊದೋದ್ ತಗೊಂಡಿಲ್ಲ, ಉದ್ದದ್ ಬೇಸಿಲ್ಲ, ಇದ ಸ್ವಲ್ಪ ಮೀಡಿಯಮ್.
ಊದ್ಬೇಕನ?
ಇದು ಇನ್ನೊಂದು 90 ರೂಪಾಯಿ ಬೇಸಿದ್ದಿಲ್ಲ ಅದು, ಇದು 170 ಸ್ವಲ್ಪ ಚಲೋ ಐತೆ ಅಂದ್ಬಿಟ್ಟು ಹಿಂಗ್ ಕಟ್ಟದ.
ಕೊಡ ತಿಂತಾವಳ. ಏನದು?
ಈಗ ಬ್ಯಾಡ ತಗ.
ಏನದು?
ಗಿಫ್ಟು ಹಂಗ ತಿನ್ನ ಚಾಕ್ಲೇಟ್ ಇದು ಚಂದ ಚಂದ ಇರ್ತದ, ಮದುಗಿದ ಇಷ್ಟ.
ಓ ಇದು ಏನು?
ಅದು ಕ್ಯಾಂಡ್ಲ್ 2 ವರ್ಷದ್ದು.
ಎರಡನೇ ವರ್ಷ ಕ್ಯಾಂಡ್ಲ್ ಇದು ತಂದಿತ್ತೇನ?
ಒಟ್ಟ ಸೀರಿ ಪಾರಿ ಎಲ್ಲ ಕಟ್ಟಿ ಗಾಡಿಗೆ ಸೀರೆ ಕಟ್ಟ್ರೆ ಚಲೋ ಕಾಣುತ್ತ.
ಹಾ, ಈ ಕಡೆ ಇದು ಕಟ್ಟ ಯಾವ ಒಂದಿಷ್ಟು ಬಗ್ ಬಗ್ ಅಂತ ಸೀರೆ ಹಾಕಿ ಕೊಡು, ಫೋಟೋದಾಗ ಮಸ್ತ್ ಬರ್ತವ.
ಏ ಆಮೇಲೆ ತಿಂತಾಳಂತ ಬಿಡ ಆಕಿ ಅಲ್ಲಿಂದ, ಈಗ ತಿಂತಾಳಂತ.
ಅಲ್ಲಿ ಜೊತೆ ಏನು? ಒಂದ್ರ ಗೇಸ್ ಬರ್ತಾವ.
ಏ ಅದು ಅಂಟ್ಸೋದ್ ಅನ್ಸುತ್ತ ಅದ ಸ್ಟಿಕ್ಕರ್ ತೆಗಿಬಿಡು ಬಿಡು, ಆಮೇಲೆ ತೆಗಿಯಮ್ಮ, ಡೆಕೋರೇಷನ್ ಮಾಡೋ ಮುಂದೆ.
ಅಷ್ಟು ಇದ್ರ ಗೇಸ್ ಅದನ್ನ ತೆಗಿಯೋದು. ತೆಗಿಯೋದು ತೆಗಿತಾರ ಅಂದ್ ಹಿಂಗೆ ಗೋಡೆ
ಬ್ಯಾನರ್ ಅದು. ಹಿಂಗ್ ಗಾಡಿಗೆ ಹಾಕೋದು.
ಹಿಂಗ ಮಾಡಿದ್ರೆ ಹೋದ
ಹೋದ ಇಂಥ ಬ್ಯಾನರ್ ಅಲ್ಲ, ಇದು ರೋಡ್ನಾಗ ಹಾಕ್ತಾರಲ್ಲ ಅಂತ ಬ್ಯಾನರ್ ಮಾಡ್ಸಿದ್. ಇದು ಸುಮ್ಮನೆ ಹಂಗ ಬ್ಯಾನರ್. ನೀನ ಮಾಡ್ನಿ ಅಂತ ಹೇಳ್ತನ, ನಮ್ಮ ಮಮ್ಮಿ ಮಾಡ್ಯಾಳ ಅಂತ ಹೇಳ್ತನ.
ಏನು?
ಎಷ್ಟು ಕ್ಲಿಯರ್ ಐತಿ. ಓ ನಾವು ನೋಡ್.
ತಂದಾರ ಸೊಸೈಟಿ ಚೀಲ ತುಂಬೈತಾರ ಅಂತ ಅಂದ್ರೆ ಚೀಲ.
ಅವತ್ತು ತಗೊಂಡಿತ್ತು, ಈ ಸಲ ತಂದು. ಇಲ್ಲ ಕೊಯ್ ಗಾಳಿಗೆ.
ಟೊಮೆಟೊ ಹಣ್ಣು ಇವನ್ನ ತಂದಿತ್ರ.
ಮತ್ತೆ ಇವರು ಹಣ್ಣಾಗೆ ಇವ ಮೆತ್ತ ಮೆತ್ತ ನಾವು ತಗೊಂಬಂದಿವಿ, ನಾವು ಬರ್ತಾವಂತ ಇವತ್ತು ಕೊಯ್ಯ.
ಎಷ್ಟು ತಂದ್ರೇನು?
ಚಲೋ ಐತಿ. ಇದನ್ನ ಕುಟ್ಟಿ ಕೊಬ್ಬರಿ ಬೆಲ್ಲ ತಿನ್ಬೇಕು ಮಸ್ತ್. ತಗ್ಗ
ಚಲೋ ಈ ಗಿಡದ ನಾವು.
ಚಂದ ಅದೈತಿ,
ಸಿಹಿ ಗಿಡ ಸಿಹಿ ಐತಿ, ಕಾಯಿನ ಸಿಹಿ ನೀರು.
ಮಸ್ತ್ ಐತಿ. ಆಗ ಬಂದಾಗ ಮುತ್ತತ್ ಬಾಯಾಗ.
ಮೊನ್ನೆ ಮುತ್ತು ಕಳ್ದು ಕೊಟ್ಟಾನ.
ಮಕ್ಕನಂಗ ಆಗ್ಬಿಡತ್ ನೋಡ್ ನಮ್ಗ. ಅಡ್ಡಾಡ್ದಾರ ಮಕ್ಕನಂಗ ಐತಿ, ಮನೆಗೆ ಇದ್ದಕ್ಕೆ ಮಕ್ಕನಂಗ ಐತಿ ಅಂತ ಸಂಪು.
ಹಂಗೈತೆ ದಿನ.
ನಮ್ ಕೂಡ ಯಾರ ಬಂದಿದ್ರ ಅಕ್ಷ ಸತ್ತ ಹೋಗ್ತಿದ್ಲ ಅಂತಂದ್ಲಿ ಇವತ್ತು ತಂಪವ.
ಅಪ್ಪ ಒಂದೇ ಕುಂತಾಕಿದ್ಲು, ನನಗೆ ಸುಮ್ಮನೆ ಬಂದಂಗ.
ಇದು ತಂಬು.
ಅಡ್ಡಾಡ ಬಿಸಿಲಾಗ. ಆದ್ರೂ ನಮಗ್ ಮನ್ಯಾಗಿದ್ದಾಗ ಎಷ್ಟು ಬಿಸಿಲು ಅನ್ಸ್ತಿರ್ತ, ಅಡ್ಡಾಡ ಮುಂದೆ ಅಷ್ಟಕ್ಕೊಂದ್ ಏನ್ ತ್ರಾಸ ಆಗಿಲ್ಲ. ಮನ್ಯಾಗಿದ್ದಾಗ ಬಿಸಿಲು 5 ನಿಮಿಷ ಬಿಸಿಲಿಗೆ ಎಲ್ಲಾರ ಹಿಂಗ್ ಹೋಗಿ ಬಂದಿರ್ತ, ಬಟ್ಟೆ ಒಗ್ಯಾಕಾರ ಏನಾರ ಮಣಕ್ ಹೋಗಿರ್ತೀವಿ ನೋಡಿ, ಹೊಳ್ಳಿ ಬಂದ್ರ ಸಾಕಾಗಿರ್ತ ನಳ್ಳಿ.
ಬಿಸಿಲು ಬಿಸಿಲು ಅಂತಿ.
ಏನ್ ತರ್ಲಿ ಪ್ಲೇಟ್ ತರ್ಲ? ಯಾರ್ಯಾರಿಗೆ ಏನೇನ್ ಪ್ಲೇಟ್ ತರ್ಲ?
ಗಾ ನೀರು ಹಾಕ್ಬೇಡ, ನೀರು ಹಾಕಿದ್ರೆ ಸಣ್ಣ ಆಗಲ್ಲ ಅದು.
ನೀರ್ ಹಾಕಿದ್ರೆ ಸಣ್ಣ ಆಕೈತೆ ಅಂತಾರಲ್ಲ.
ಅವು ಮಿಕ್ಸರ ಬೇಸಿಲ್ಲ, ಮಿಕ್ಸರ್ ಬೇಸಿಲ್ಲ ಅವು, ಮಂಡದವು.
ಒಣದು.
ಮಂಡದವ, ನುರಿಗಿಲ್ಲ ಅದು. ಇದು ಒಣದ ನುರ್ತೈತೆ ಅಂತ ಅದು.
ಭಾರಿ ಚಂದ ಅಂದೈತಿ ಇಳಿಗ ಅಂದ್ರ.
ಹೊರಿಲಾರ್ದ.
ಸ್ಟೀಲಿಂದ ಇದು ಅಣ್ಸಕ್ ಬರಲ್ಲ, ಬಿಡಕ್ ಬರಲ್ಲ ಅವು.
ಹೌದು, ಅವು ಸುಮ್ಮನೆ ಹಂಗ.
ಕೆಬ್ಬಣದ್ ಆದ್ರ ಅಣ್ಸದ ಬೇಕ ಇಲ್ಲಿ ಹಿಂಗ ಹಂಗ ಗೀರಿದ್ರೆ ಸಾಕು, ಎಷ್ಟು ಚೂಪ್ ಆಗ್ಬಿಡ್ತಾವು.
ಅಚ್ಚ, ಅವು ಸುಮ್ಮನೆ ಚಂದಕ್ಕೆ ಅವು, ಚಂದಕ್ಕಂತವು ಎದಕ್ಕಂತಾವು, ನುರಿಗಿಲ್ಲ ಅವು. ಏನಾರು ಕೊಯ್ಯಕ ಪಯ್ಯಕ.
ಅಕ್ಷವ ಅಕ್ಷವ ಅಶ್ನವ ನೋಡಿದ್ಲಂದ್ರ ಇದಾಗ್ತದ.
ತಂಬ ಮನ್ಯಾಗ ಮನ್ಯಾಗ ಗ್ಲಾಸ್ ತಂಬ ಮದು.
ತಮ್ಮ ಎಲ್ಲರಿಗೂ ಒಂದೊಂದಿಟ್ಟು ಹಾಕಂಡ್. ಚಲೋ ಐತಿ ನನಗ್ಲು. ನಿನಗ್ ಬೇಕನ?
ಗ್ಲಾಸ್ ತಂಬ, ಗ್ಲಾಸ್ ಗಿಲಾಸ್ ತಂಬ, ಗಿಲಾಸ್ ತಂಬ.
ನಿನಗೂ ಬೇಕನ? ಈಕಿಗೆ ಬೇಕಂತ ಗೋಲಿ ಬಿದ್ದಿತ್ತು ಬ್ಯಾಕ್ ಮತ್ತೆ.
ಹೊಡಿ.
ಅಲ್ಲಲ್ಲ, ಇದ್ ಏನು ಅದು 1 ಲೀಟರ್ ಖಾಲಿ ಆಗೈತೆ ನೋಡು.
ನೋಡು ಯವ್ವ.
ಯವ್ವ ತಮ್ಮ, ನಾನು ಯಾಕೆ ಅಂತ ನಂಗೆ ಬಾಯಿ ಇದಾವ.
ನೋಡ್ದಂಗೈತಿ.
ನಿಂದು ಸೋಡ.
ಹಾ, ಚಂದ ಐತಿ.
ಆಟ ಗೋಲಿ ಸೋಡ.
ಯವ್ವ, ಮಧು ಬಾಯ್ ತರ್ಕೊಂಡ್ ನಿಂತಾಳ. ಕುಡಿಯಾಕ ಬರ್ತಾ?
ಹೊಡಿತಾ ತಡಕ ಹಾಕಿ.
ಅಯ್ಯೋ, ಕುಡಿಯಾಕ ಬರ್ಗಲಕ್ಕಿ.
ಹಾ, ಹೆಂಗೈತೆ? ಚುಪ್ಪರ.
ಹಾಕ್ಬಲ್ಲ, ಹಾಕ್ಲೇ ಬೇಡ ಅಂತ ಹಾಕಿಯಲ್ಲ.
ಹುಳಿ ಐತಿ ನೋಡದ್ ಬಾಯಾಗ ನೋಡು.
ಒಂದ್ ಗ್ಲಾಸ್ನಾಗ ಇಕ್ಕೊಂಬಲ್ಲ ಅವಳಿಗೆ ಕೊಡು.
ಸಣ್ಣ ಚಾ ಕುಡಿ, ಗಿಲಾಸ್ ತಂಬ.
ಇವ್ ಗೋಲಿ ನೋಡಿ ಹೆಂಗ್ ಕೂತೈತಿ ಇಲ್ಲಿ ಬಂದು.
ಹಾಕಿಲ್ಲ ಬೇಡ ಅಂತ ಹಾಕಿಲ್ಲ.
ಆತ ನೋಡಿ.
ಅಪ್ಪ, ಎಷ್ಟು ಕೊಡ್ತೀನಿ ನಿನಗೆ?
ಇವ್ ಮೂರನೇ ಲಕ್ಷ ಬಂತ, ಮೂರನೇ ಲಕ್ಷ ಬಂತು.
ಇವ್ರಿಗೆ ಆಟಕ್ಕೆ ಇವ್ರಿಗೆ ಸಂಗತಿ ಏನಿಲ್ಲ. ಕುಳಿದೊಂದನೆ ಹಾಕಿ ಕುಡೋದು.
ಈಕಿಗೆ ಒಂದ್ ಸ್ವಲ್ಪ ಕೊಟ್ಬಿಡು ಗ್ಲಾಸ್ನಾಗ.
ಕೊಡಿ.
ಪುಣ್ಯ ಬರ್ತೈತೆ ಅಪ್ಪ ಅಪ್ಪ ನನಗೆ.
ಇರೋದ ತಟಗೈತೆ.
ಗುಂಡಚ್ಚಿ ಚಲೋ ಐತಿ. ಈಕಿಗೆ ಇಂಥದಿರ್ಬೇಕು, ಈಕಿ ಹೊಡಿತಾಳ ಬೇಷ್ ಮೂನಿಗಿರ್ಸಿ ಅಂತ.
ಶುಂಠಿ ಮತ್ತು ಕೊಬ್ಬರಿನ ಎಲ್ಲನೂ ನೀಟಾಗಿ ಕೊಯ್ದಿಟ್ಕೊಂಡಿದ್ದೀವಿ. ಈಗ ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೋಬೇಕು. ಅದಕ್ಕೆ ಸ್ವಲ್ಪ ಹುರಿತಾ ಇದ್ದೀನಿ.
ಮಮ್ಮಿ, ಕೊಬ್ಬರಿ ಆಟ ಅಲ್ಲ ಉರಿ ಅದ. ಏನ್ ಮಾಡಕತ್ತಿ? ಆ ಹಾ.
ಹಂಗ ಇವು ಬೆಳ್ಳುಳ್ಳಿ ಕೇಳ್ಕೊಂತ ತಗೊಂಡೋಗ.
ಬೆಳ್ಳಿ ಬಿಡ, ಹಂಗ ಹಾಕತ್ ತಗ. ನಾನು ಇದು ಮಾಡಿ
ಅಲ್ಲ, ಇದು.
ತೆಗದಾಕತ್ನ.
ಎದಕ್ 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 ತರ್ತದೆ ಅವನ್ನ? ಏಯ್, ಎಲ್ಲಿ ಬೇಕಾದ್ರೆ ಇಡೋದ ಅವನ್ನ. ಹೆಂಗ ಕೊಡು. ಬಾಯಾಗ ಮುಖ್ಯಂದ್ ಏನದ್ ಮಾಡೋದು? ನಡಿ, ಸುಡ್ತೈತ್ ನಡಿ.
ಈಗ ಅಡುಗೆ ಮಾಡಬೇಕಂತ ಒಲೆ ಪೂಜೆ ಎಲ್ಲ ಮಾಡಿದೆ ನಾನು.
ಅದ್ರದ್ದೊಂದು. ಅಪ್ಪ ಗುಡ್ ಮಾರ್ನಿಂಗ್, ಅಪ್ಪ ಗುಡ್ ಮಾರ್ನಿಂಗ್. ನಮ್ಮ ಮಾಮ ಎಷ್ಟು ಕೆಲಸ ಮಾಡ್ತಾನ ನೋಡ್ದ.
ಕರೆಂಟ್ ಹೋತ.
ಯವ್ವ, ನೀರ್ ಎದಕ್ಕೆ ಇಟ್ಟಿನ್ ನೀನು?
ತೊಳಗಿಲ್ಲ.
ನೀರಿನಾಗ ನಾ ಹಂಗಿಡ್ಬಾರ್ದು, ನೆನೆ ಹಾಕ್ಬಾರ್ದು.
ತಂಬ ಪುಟ್ಟ ಖಾಲಿ ಐತಿ ನೋಡಿಲ್ಲ, ಸಣ್ಣದು. ಆ ಪುಟ್ಟಗ ಹಾಕೊಂಡ್.
ಇಲ್ಲಿ ಅನ್ನ ಮಾಡ್ತಾವ್ರೆ. ಮಧು ಒಂದು ಬೋರ್ಡಾಗಿದೆ ಎಲ್ಲ ಮಾಡ್ತಿರೋದು. ಇಲ್ಲಿ ಮಧು ಗಿಫ್ಟ್ ಡೆಕೋರೇಷನ್ ಮಾಡ್ಬೇಕು. ಇವಾಗ ಟೈಮ್ ಇವಾಗ 5:18 ಆಗಿದೆ.
ಬೋಳ ಬೇರೆ ಐತಿಲ್ಲ, ಬೋಳ ಬೇರೆ ಕೊಟ್ಟರು.
ಇಲ್ಲಿ ನೋಡಿ, ಇವಳು ಏನು ಹೆಂಗೆ ಮಾಡ್ತಾವಳು ನೋಡಿ ನೋಡ್ರಿ ನೋಡಿ ನೋಡಿ. ಏಯ್ ಮಧು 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 ಮಧು, ಇಲ್ಲ ಮುಂದೆ ಹೋಗ್ಬೇಡ ಹೋಗ್ಬೇಡ ಮಧು. ಇಲ್ಲೋಡ್ಗ ಮಧು, ಇಲ್ಲೋಡು ಇಲ್ಲೋಡ್ಗ ಇಲ್ಲೋಡು. ಇವು ಎಲ್ಲಿ ಹೋಗುತ್ತೆ ನಾವು ಇವು. ಇದು ಏನಂದ್ರೆ
ಇದು ಅಕ್ಷ ಇವಾಗ ಇರುತ್ತೆ ನೋಡು.
ಊಟಕ್ಕ ಸುಡ್ತಾ ಮಧು.
ತಗೊಂಡ್ ಹೋಗು.
ಹೊರಗಡೆ
ಹಾಕ್ಬಿಡ್ಲಿ.
ಹಾಕ್ಬಿಡು.
ಖಾರ ಖಾರ ಹಾಕಂಗ.
ಖಾರ.
ಹಾ, ಬುಕ್ಕಿ ಎರಡು ಚಮಚ ಹಾಕಿನಿ. ಆ ಖಾರ ಮಂಡಾಳ ಇದನ್ನೇ ಮಸಾಲೆ.
ಕೊಡು.
ಇಲ್ಲದ ನೋಡು, ಪತ್ರೊಡೆ ಅದಾವ ಅಲ್ಲಿ. ಗರಂ ಮಸಾಲೆ, ಚಿಕನ್ ಮಸಾಲೆ.
ಹಿಡ್ಕ ಇಲ್ಲ. ಖಾರ ಐತೆ ಮಧು? ಆ ಮಧು, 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 ಖಾರ ಐತನ? ಬುವ ಬೇಕನ್? ಬುವ ಕೊಡ್ಲಾ?
ಕಂಠದಾಗ ಹಾಕ್ಬೇಕವ ಉಪ್ಕೊಂತೈತಿ.
ಸಾಕಾ? ಕುಡಿ ಬುವ.
ಮೊದಲ.
ಬೋ ಕೊಡು ಬೋ.
ನೀರು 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 ಅಂತ.
ನೋಡು, ತಂಪಲ್ಲ ಅಕ್ಕ.